ಹಲೋ ಸ್ನೇಹಿತರೆ, welcome back to my channel Putta Hejje with Shwetha. ನಾನು ಶ್ವೇತಾ. ಏನಪ್ಪ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇವತ್ತೇನು ರೆಸಿಪಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತಿನ ರೆಸಿಪಿ ಏನಪ್ಪ ಅಂತ ಅಂದರೆ ಹಿತ್ಕದ ಬೇಳೆ ಹಾಗೂ ಹುಚ್ಚೊಳ್ಳು ಎರಡನ್ನು ಹಾಕಿ ನಾಟಿ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಯಾರೂ ಒಂದ್ಸರಿ ಟ್ರೈ ಮಾಡಿಲ್ಲ ಅನ್ನೋದಾದರೆ ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ. ಇದು ಹುಚ್ಚೊಳ್ಳು ಸ್ನೇಹಿತರೆ. ಮೊದಲಿಗೆ ಇದನ್ನು ಒಂದು ಬಾಣಲೆಗೆ ಹಾಕಿ ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಬೇಕು. ನಾನು ಹುರ್ಕೊಂಡಿರೋ ವಿಡಿಯೋನ ಹಾಕ್ತಿಲ್ಲ, ಸುಮ್ಮನೆ ವಿಡಿಯೋ ಲೆಂತಿ ಆಗುತ್ತೆ ಅಂತ. ನೀವು ಬಾಣಲೆಗೆ ಹಾಕಿ ಸ್ವಲ್ಪ ಹುರ್ಕೊಳ್ಳಿ. ಹುರ್ಕೊಂಡಾದ್ಮೇಲೆ ಈ ರೀತಿ ಒಂದು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಕ್ಕೆ ರುಬ್ಕೊಬೇಕು. ತುಂಬ ನುಣ್ಣಗೆ ರುಬ್ಕೊಬೇಕು ಸ್ನೇಹಿತರೆ. ರುಬ್ಕೊಂಡಾದಮೇಲೆ ನೀವು ಕಾಯಿ ಹಾಲಲ್ಲಿ ಯಾವ ರೀತಿ ನೀವು ಹಾಲನ್ನ ಸಪ್ರೇಟ್ ಮಾಡ್ತೀರೋ ಆ ಥರ ಸೇಮ್ ಇದರಿಂದ ಕೂಡ ಒಂದು ವೈಟ್ ಬಟ್ಟೆ ತೊಗೊಂಡು ಫುಲ್ ಹಾಲನ್ನೆಲ್ಲ ತೊಗೊಬೇಕು. ಈ ತರ್ತರಿಯಾಗಿರೋದೆಲ್ಲ ಬೇಡ, ನಾವು ಹಾಲನ್ನ ಮಾತ್ರ ಯೂಸ್ ಮಾಡೋಣ. ಅದಾದಮೇಲೆ ಇಲ್ಲಿ ನಾನು ಮಸಾಲೆಗಳನ್ನ ರೆಡಿ ಮಾಡಿಕೊಂಡಿದ್ದೀನಿ. ಏನೇನು ಮಸಾಲೆ ರೆಡಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ಈಗ 2 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 3ರಿಂದ 4 ಗೆಡ್ಡೆ ಬೆಳ್ಳುಳ್ಳಿ, ಒಂದು 2 ಇಂಚಷ್ಟು ಶುಂಠಿ, ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ, ಒಂದು 4ರಿಂದ 5 ಕಾಳು ಮೆಣಸು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕಾಯಿ. ನೀವು ಸಾಂಬಾರು ಯಾವ ಅದಕ್ಕೆ ಬೇಕೋ ಅಷ್ಟು ನೀವು ಕಾಯಿನ ಹೆಚ್ಚಿಸ್ಕೊಬೋದು. ನಾನಿಲ್ಲಿ ಒಂದು ಜಾರಿಗೆ ಎಲ್ಲ ಮಸಾಲೆನೂ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದಮೇಲೆ ಆ ರುಬ್ಬಿರೋ ಮಸಾಲೆಗೆ 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ 1 ಸ್ಪೂನಷ್ಟು ಮಟನ್ ಮಸಾಲ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮನೆಯದಾದರೂ ಸರಿ ಅಥವಾ ನೀವು ಹೊರಗಡೆಯಿಂದ ತಂದಿರೋದಾದರೂ ಸರಿ. ಹಾಕ್ಕೊಂಡು ಮತ್ತೆ ನೀಟಾಗಿ ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ಈಗ ಚಿಕನ್ಗೆ ಒಗ್ಗರಣೆ ಕೊಡೋಣ. ಇದು ನಾಟಿ ಕೋಳಿ ಆಗಿರೋದ್ರಿಂದ ಒಂದು 4ರಿಂದ 5 ವಿಷಲ್ ಆದರೂ ಇದು ಬರ್ಸ್ಬೇಕು ಸ್ನೇಹಿತರೆ, ಇಲ್ಲಾಂದರೆ ಅದು ಚಿಕನ್ ಬೇಯಲ್ಲ. ಇಲ್ಲಿ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಹಚ್ಬಿಟ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಹಾಕ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಬಿಡಿ. ಆಮೇಲೆ ಹಾಕಿದ್ರೆ ಚಿಕನ್ಗೆ ಉಪ್ಪು ಹಿಡಿಯಲ್ಲ, ಅದರಿಂದ ಈಗಲೇ ನಿಮಗೆ ಎಷ್ಟು ನೀವು ಅಳತೆ ಪ್ರಕಾರ ನೋಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಚಿಕನಲ್ಲಿರೋ ನೀರೆಲ್ಲ ಬಿಟ್ಟು ಮತ್ತೆ ಆ ನೀರು ಪೂರ್ತಿ ಇಂಗಬೇಕು. ಅಲ್ಲಿವರೆಗೂ ಚಿಕನ್ನು ಫ್ರೈ ಆಗ್ತಾಯಿರಲಿ. ಅಷ್ಟೊತ್ತಿಗೆ ನಾವು ಇಲ್ಲಿ ಕಾಳಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ ಸ್ನೇಹಿತರೆ. ಮುಂಚೆನೇ ನಾನು ಹೇಳ್ದಂಗೆ ಚಿಕನ್ಗೆ 3ರಿಂದ 4 ಅಥವಾ 4ರಿಂದ 5 ವಿಷಲ್ ಬರ್ಸೋದ್ರಿಂದ ನೀವು ಮುಂಚೆನೇ ಚಿಕನ್ ಜೊತೆನೇ ಕಾಳನ್ನ ಆ್ಯಡ್ ಮಾಡಿಬಿಟ್ರೆ ಆ ಚಿಕನ್ ಜೊತೆ ಕಾಳು ಕೂಡ ಬೆಂದೋಗ್ಬಿಟ್ಟು ಎಲ್ಲ ಕಲಸೋಗ್ಬಿಡುತ್ತೆ. ಆದ್ದರಿಂದ ನಾವು ಸಪ್ರೇಟಾಗಿ ಈ ರೀತಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ, ಯಾಕೆಂದರೆ ನಾವು ಸಾಂಬಾರಿಗೂ ಒಗ್ಗರಣೆಗೂ ಈರುಳ್ಳಿ ಹಾಕಿದ್ದೀವಿ, ರುಬ್ಬೋದಕ್ಕೂ ಹಾಕಿದ್ದೀವಿ, ಮತ್ತು ಇಲ್ಲೂ ಹಾಕ್ಬಿಟ್ರೆ ಅದು ಸ್ವೀಟ್ನೆಸ್ ಆ್ಯಡ್ ಆಗುತ್ತೆ. ಆದ್ದರಿಂದ ಒಂದು ಅರ್ಧ ಈರುಳ್ಳಿ ಹಾಕಿ ಹುರಿದ್ಬಿಟ್ಟು ಇವಾಗ ಕಾಳನ್ನ ಹಾಕ್ಕೊಂಡಿದ್ದೀನಿ. ಕಾಳಿಗೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಸಾಂಬಾರ್ಗೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀವಿ. ಇಲ್ಲಿ ಕಾಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಮಾತ್ರ ಯೂಸ್ ಮಾಡಬೇಕು. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ಕಾಳು ಮುಕ್ಕಾಲು ಭಾಗದಷ್ಟು ಒಗ್ಗರಣೆಯಲ್ಲೇ ಫ್ರೈ ಆಗಿರಬೇಕು. ಇನ್ನೊಂದು ಕಾಲು ಭಾಗದಷ್ಟು ನಾವು ಚಿಕನ್ ಜೊತೆ ಹಾಕಿ ಮಳ್ಸಿದ್ರೆ ಕಾಳು ಬೆಂದೋಗ್ಬಿಡುತ್ತೆ. ಈಗ ಆಗಿದೆ ಕಾಳು ಹುರಿದು. ಇದನ್ನು ಇವಾಗ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇಲ್ಲಿ ನೋಡಿ, ಕಾಳು ಹುರಿಯೋಷ್ಟೊತ್ತಿಗೆ ಇಲ್ಲಿ ಚಿಕನಲ್ಲೂ ಕೂಡ ನೀರೆಲ್ಲ ಬಿಟ್ಟು ಮತ್ತೆ ನೀರೆಲ್ಲ ಇಂಬ್ರಿದೆ. ಈಗ ನಾವು ಮಸಾಲೆನ ಹಾಕೊಳ್ಳೋಣ, ರುಬ್ಬಿರುವಂಥ ಮಸಾಲೆನ ಹಾಕೊಳ್ಳೋಣ. ಹಾಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾದ್ಮೇಲೆ ಸ್ನೇಹಿತರೆ, ಸಾಂಬಾರು ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನೋಡಿ ನೀವು ನೀರನ್ನ ಹಾಕ್ಕೊಂಡು ಒಂದು ಸರಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ್ಬಿಟ್ಟು ಒಂದ್ಸರಿ ನೀಟಾಗಿ ಮತ್ತೆ ಮಿಕ್ಸ್ ಮಾಡಿ ಮಳ್ಳಕ್ಕೆ ಬಿಡಿ. ಇದು ಚೆನ್ನಾಗಿ ಒಂದು ಕುದಿ ಮಳ್ಳದ ಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿ 4ರಿಂದ 5 ವಿಷಲ್ ಬರ್ಸ್ಕೊಳ್ಳೋಣ. ವಿಷಲ್ ಬಂದಿದೆ ಸ್ನೇಹಿತರೆ. ಈಗ ಲಿಡ್ ಓಪನ್ ಮಾಡಿ ನೋಡೋಣ. ನೋಡಿ, ಸಾಂಬಾರು ಹೇಗೆ ಎಣ್ಣೆ ಎಲ್ಲ ತೇಲಿ ಬಂದಿದೆ ಸಾಂಬಾರಲ್ಲಿ. ಈಗ ಇದಕ್ಕೆ ನಾವು ಹುಚ್ಚೋಳು ಹಾಲನ್ನ ಹಾಕ್ಕೊಳ್ಳೋಣ. ಅದಾದಮೇಲೆ ಒಗ್ಗರಣೆ ಕೊಟ್ಟಂಥ ಕಾಳು ಕೂಡ ಹಾಕ್ಕೊಂಬಿಡೋಣ. ಹಾಕ್ಕೊಂಡಾದ್ಮೇಲೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇನ್ನೂ ಒಂದು 15 ನಿಮಿಷ ಬೇಯಿಸ್ಕೋಬೇಕು ಸ್ನೇಹಿತರೆ. ಆವಾಗ ಕಾಳೆಲ್ಲ ನೀಟಾಗಿ ಬೇಯುತ್ತೆ, ಆ ಹಾಲು ಕೂಡ ಸಾಂಬಾರು ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಈಗ ನೋಡಿ, ಸಾಂಬಾರೆಲ್ಲ ಮಳ್ತಿದೆ, ಈಗ ಆಗಿದೆ ಸ್ನೇಹಿತರೆ. ಇದು ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಬೆಂದಿದೆ ಮತ್ತು ಕಾಳು ಕೂಡ ಬೆಂದಿದೆ. ಇದು ಫ್ಲೇವರ್ ಹೇಗೆ ಬರ್ತಿದೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ರೀತಿ ಹುಚ್ಚೊಳ್ಳು ಮತ್ತು ಹಿತ್ಕದ ಬೇಳೆ ಹಾಕಿ ಮಾಡೋದ್ರಿಂದ ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ, ಈ ಥರ ಮಾಡಿಲ್ಲ ಅನ್ನೋದಾದರೆ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಇದ್ರ ಜೊತೆ ಮುದ್ದೆ ಸರ್ವ್ ಮಾಡ್ತಿದ್ರೆ ಅವತ್ತಿನ ಊಟ ಬೊಂಬಾಟ್ ಭೋಜನ ಥರ ಇರುತ್ತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇದೇ ಥರ ನನ್ನೆಲ್ಲ ವೀಡಿಯೋಸ್ಗಳನ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you ಸ್ನೇಹಿತರೆ.